ಈಗ ಏನು ಸರ್, ಹುಕ್ಕೇರಿ ಚುನಾವಣೆ, ಹುಕ್ಕೇರಿ ತಾಲೂಕಿನ ಚುನಾವಣೆ ಮುಂದೂಡಲಾಗಿದೆ.
ಹೌದು, ವಿಶೇಷವಾಗಿ ಬಹುಶಃ ನನಗೂ ಒಂದು ಆಶ್ಚರ್ಯ ಆಗ್ಯದ. ಯಾಕಂದರೆ ಸುಪ್ರೀಂ ಕೋರ್ಟ್ನ ಕೆಲವಷ್ಟು ವರ್ಡಿಕ್ಟ್ಸ್ ಅದಾವೆ. ಇವತ್ತು ಒಮ್ಮೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆದ ನಂತರ ಹೌದು ಯಾವುದೇ ರೀತಿಯ ಹಸ್ತಕ್ಷೇಪ ಕೋರ್ಟ್ ಆಗಲಿ ಇನ್ಯಾವುದೇ ಸಂಸ್ಥೆಗಳಲ್ಲಿ ಅದನ್ನ ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂಥ ಸಾಕಷ್ಟು ಸಲ ಅದು ವರ್ಡಿಕ್ಟ್ ಮಾಡಿದರೂ ಸಹಿತ ಇವತ್ತು ನಿನ್ನೆ ನನಗೆ ಇವತ್ತು ಬೆಳಿಗ್ಗೆ ಗೊತ್ತಾಗಿದ್ದು ಏನು, ಇವತ್ತು ಹುಕ್ಕೇರಿ ಒಂದೇ ತಾಲೂಕಿನ ಚುನಾವಣೆಯನ್ನು ಮುಂದೂಡಲಾಗ್ಯದ, 28ನೇ ತಾರೀಕು ದಿವಸ ಏನೋ ವೋಟಿಂಗ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ನನಗೆ ಬಂದದ. ಅದಕ್ಕೆ ನನಗೆ ಅದರಲ್ಲಿ ಕಾನೂನಲ್ಲಿ ಕಾನೂನು ಸಲಹೆಯನ್ನು ಪಡ್ಕೊಂಡು ಅದಕ್ಕೆ ಏನು ಮಾಡಬೇಕು ಬರುವ ದಿನಮಾನದಾಗ ಮಾಡ್ತಾರೆ.
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಚುನಾವಣೆ ನಡೆಸಲ್ಲ, ಅದಕ್ಕೆ ನೀವೇನಾದರೂ ಹೋರಾಟ ಬೇರೆ
ಬೇರೆ ಹೋರಾಟ ಅಂದರೆ ಕಾನೂನು ಅಲ್ಲ, ಅದು ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮುಖಾಂತರ ಅದನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇನೆ ನಾನು.
ಧಾರವಾಡಕ್ಕೆ ಕೋರ್ಟಿಗೆ ಕನ್ವಿನ್ಸ್ ಮಾಡುವಂಥದ್ದು?
ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟನ ಮಾಡಬೇಕು, ಅದು ಬಿಟ್ಟರೆ ಮತ್ತೇನಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಹಿರಿಯರ ಜಿಲ್ಲೆಯ ಎಲ್ಲ ಹಿರಿಯರ ಪಕ್ಷಾತೀತವಾಗಿ ಇವತ್ತು ದಿವಸ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾಳೆನೇ ಚುನಾವಣೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಕಾನೂನು ಹೋರಾಟದ ಮುಖಾಂತರ ಮಾಡ್ತೀನಿ.
ಓಕೆ ಸರ್, ಈಗ ಇಡೀ ಜಿಲ್ಲೆಯಾದ್ಯಂತ ನೋಡೋದಾದರೆ 7 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಎಲ್ಲೆಲ್ಲಿ ಹೋಗಿ ಬಂದ್ರಿ ಸರ್, ಹೇಗಿದೆ ವಾತಾವರಣ?
ಎಲ್ಲ ಕಡೆ ಚೆನ್ನಾಗಿದೆ ವಾತಾವರಣ. ಇವತ್ತು ಈ ಬ್ಯಾಂಕನ್ನು ಹಾಳು ಮಾಡೋಕ್ಕೆ ಯಾರು ಪ್ರಯತ್ನ ಮಾಡಕತ್ತಾರೆ ಅವರು ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆಯಲ್ಲಿ ಜನ ಮತ ಹಾಕುವುದು ಭಾಳ ಹುಮ್ಮಸ್ಸಿನಿಂದ ಕಂಡು ಬರ್ತಾ ಇದೆ. ಯಾಕಂದರೆ ಗೊತ್ತಾಗಿದೆ ಅವ್ರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು ಇಡೀ ಜಿಲ್ಲೆಯ ಜನರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು ಗೊತ್ತಿದೆ. ಅದಕ್ಕೆ ಈಗ 3-4 ತಿಂಗಳಿಂದ ಈ ಬ್ಯಾಂಕನ್ನು ಕಬ್ಜಾ ತಗೋಬೇಕು ಅನ್ನುವಂಥ ಪ್ರಯತ್ನವನ್ನು ಕಾಣದ ಕೈಗಳು ಅಥವಾ ಕೆಲವೊಂದು ಕಡೆ ಒಂದು 3-4 ತಿಂಗಳ ಒಂದು ತಾಲೂಕಾ ಮಟ್ಟದ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕೋಟಿಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಕೊಡುವಂಥ ಕಾರ್ಯಕ್ರಮ ಯಾರು ಹಾಕ್ಕೊಂಡ್ರು ಅವರ ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆ ಇವತ್ತು ಎದ್ದು ನಿಂತದ. ಮತ್ತು ಸಹಕಾರಿ ಕ್ಷೇತ್ರದಾಗ ಇವರು ಬರಬಾರ್ದು, ಬಂದರೆ ನಮ್ಮ ಸಹಕಾರಿ ಕ್ಷೇತ್ರ ನುಂಗಿ ಹಾಕ್ತಾರೆ ಅನ್ನುವಂಥ ಮಟ್ಟಕ್ಕೆ ಜನ ಬಂದು ಇವತ್ತು ದಿವಸ ಹುರುಪಿನಿಂದ ಮತದಾನ ಮಾಡೋದ್ರ ಮುಖಾಂತರ 7ಕ್ಕೂ 7 ಜನ ಇವತ್ತು ದಿವಸ ಒಳ್ಳೆಯ ಜನರನ್ನು ಆಯಾ ತಾಲೂಕಿನವರು ಆಯ್ಕೆ ಮಾಡಿ ಕೊಡ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆ ನನಗಿದೆ.
ಈಗಾಗಲೇ ನಾವು 7 ಜನ ಇದ್ದೀವಿ, ಇನ್ನಿಬ್ಬರು ಜನ ಬಂದರೆ ನಮ್ಮದೇ ಪೆನಲ್, ನಮ್ಮದೇ ಅಧ್ಯಕ್ಷ.
ಆದರೂ ಎರಡು ಮಾತೇ ಇಲ್ಲ, ಇವತ್ತು ಪೆನ್ನಲ್ ಪಣ್ಣಲ್ ಅನ್ನಂಗಿಲ್ಲ ನಾನು. ಸಮಾನ ಮನಸ್ಕರು ಕೂಡ್ಕೊಳ್ಳೋದ್ರ ಮುಖಾಂತರ ಸಂಸ್ಥೆಯನ್ನು ಉಳಿಸೋದು, ಬೆಳೆಸೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ರೈತ ವರ್ಗಕ್ಕೆ ಅವ್ರ ಮನೆಗೆ ತಲುಪಿಸುವಂಥ ಕೆಲಸ ಮಾಡುವಂಥ ಒಂದು ಸಮೂಹ ಇದೆ. ಮನಸ್ಕರು, ಸಮಾನ ಮನಸ್ಕರಿದ್ವಿ. ಅವರೆಲ್ಲರೂ ಕೂಡೋದ್ರ ಮುಖಾಂತರ ನಮ್ಮಲ್ಲೇ ಒಬ್ಬರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನ 100ಕ್ಕೆ 110% ಮಾಡ್ತೀವಿ.
ಇಲ್ಲ, ಹೇಗೆ ಮಾಡಕ್ಕೆ ಸಾಧ್ಯ ಇದೆ? ಅವ್ರು ಆಲ್ರೆಡಿ ನಮ್ಮ ಹತ್ರ 7 ಜನ ಇದ್ದಾರೆ, ಇನ್ನಿಬ್ಬರು ಜನ ನಮ್ಮವರೇ ಆಯ್ಕೆ ಆಗ್ತಾರೆ ಅಂತೇಳಿ ಕಾನ್ಫಿಡೆನ್ಸ್ನಾಗಿದ್ದಾರೆ.
ನೋಡ್ರಿ, ನೀವು ಪತ್ರಕರ್ತರಿದ್ದೀರಿ, ನಿಮ್ಮ ತೆಗೆದ ನನಗೆ ಮಾಡೋಕ್ಕೆ ಬರೋಂಗಿಲ್ಲ. ನಾವೊಬ್ಬ ರಾಜಕಾರಣಿ, ಅದನ್ನು ನನ್ನ ಆಟ ನಿಮ್ಗೆ ಆಡೋಕ್ಕೆ ಬರೋಂಗಿಲ್ಲ. ಹೀಗಾಗಿ ನಮ್ಮ ನಮ್ಮ ಉದ್ಯೋಗದಾಗ ನಾವು ಕೊನೆ ಹಂತದಾಗ ನಾವು ತಲೆ ಓಡಿಸಿ ನಾವು ಏನು ಮಾಡಬೇಕು ಅದನ್ನು ಮಾಡೋದ್ರ ಮುಖಾಂತರ ಬ್ಯಾಂಕಿನ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ, ಠೇವದಾರರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಡಿಪೆಂಡೆಂಟ್ ಅಂದರೆ ಬ್ಯಾಂಕಿನ ಜೊತೆಗೆ ಪಾಪ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಏನು ಗ್ರಾಹಕರಿದ್ದಾರೆ ಅವ್ರ ಹಿತದೃಷ್ಟಿಯಿಂದ ಒಳ್ಳೆಯ ಒಬ್ಬ ಅಧ್ಯಕ್ಷರನ್ನು, ಒಳ್ಳೆಯ ಉಪಾಧ್ಯಕ್ಷರನ್ನು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ramesh katti ಸೌದಿಯವರು ಜೊತೆಗೂಡಿ ಬರೋದು ಲೇಟ್ ಆಯ್ತಾ ಅಂತ.
ramesh katti ಸೌದಿಯವರು ಕಾಯಂ ಕೂಡೇ ಇದೀವಿ ನಾವು, ಯಾವಾಗ ಬಿಟ್ಟಿದ್ದೀವಿ?
ಇಲ್ಲ, ಪ್ರಚಾರಕ್ಕೆ ಬರಲಿಲ್ಲ, ಭಾಳಷ್ಟು ನ್ಯೂಸ್ ಸ್ಟ್ರಕ್ ಆದ್ರಿ ಹುಕ್ಕೇರಿ ಒಳಗೆ.
ಇಲ್ಲ, ಅವರು.